ಸ್ನೇಹಿತರೆ ನಮಸ್ಕಾರ, Anveshane ಗೆ ಸ್ವಾಗತ. ಜನವರಿ ಒಂದು ಜಗತ್ತೇ ಹೊಸ ವರ್ಷ ಅಂತ ಆಚರಿಸುತ್ತೆ. ಡಿಸೆಂಬರ್ ಮೂವತ್ತೊಂದರಂದು ಮಧ್ಯರಾತ್ರಿ ಕುಡಿದು ತೂರಾಡೋದು ಬಿಟ್ರೆ ಬೇರ್ಯಾವ ಹೊಸತನ ಕಾಣೋದಿಲ್ಲ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಇಂಗ್ಲಿಷ್ ಕ್ಯಾಲೆಂಡರ್ನ ನ್ಯೂ ಇಯರ್ ಸೆಲೆಬ್ರೇಷನ್ ಅಂದ್ರೇನೆ ಅದೊಂದು ಬಿಗ್ ಸ್ಕ್ಯಾಮ್. ಅದು ಹೇಗೆ ಅಂತ ತಿಳಿಬೇಕು ಅಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ಕೊನೆವರೆಗೂ ನೋಡಿ. ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫೇಸ್ಬುಕ್ನಲ್ಲಿ ನಮ್ಮ Anveshane page like and follow ಮಾಡಿ. ಜನವರಿ ಅಂದ್ರೆ ಹೊಸ ವರ್ಷ, ಹೊಸತನ. ಆದ್ರೆ ಅಂತಹ ಹೊಸ ವರ್ಷವನ್ನ ಸ್ವಾಗತಿಸೋದು ಮಾತ್ರ ಮಧ್ಯರಾತ್ರಿ ಕುಡಿದು ಕುಣಿದು ಕುಪ್ಪಳಿಸಿ. ಹೀಗೆ ಇಂದಿನ ಯುವ ಜನಾಂಗವನ್ನ ದಾರಿ ತಪ್ಪಿಸೋಕೆ ಅಂತಾನೆ ನಮ್ಮ ದೇಶದಲ್ಲಿರೋ ಎಷ್ಟೋ grand hotels, pubs, bars and ರೆಸ್ಟೋರೆಂಟ್ಗಳು December ಮೂವತ್ತೊಂದರಂದೇ ಅತಿ ದೊಡ್ಡ ಇವೆಂಟ್ಸ್ ನ ಆರ್ಗನೈಸ್ ಮಾಡುತ್ತೆ. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನ ಕರೆಸುತ್ತೆ. ತಲೆ ತಿರುಗುವಂತಹ ಡಿಜೆಗಳನ್ನ ಹಾಕ್ತಾರೆ. ಅದಕ್ಕೆಲ್ಲ ಎಂಟ್ರಿ ಫೀಸೇ ಸಾವಿರಾರು ರೂಪಾಯಿ ಇರುತ್ತೆ. ಸಾಲದು ಅಂತ ಮದ್ಯಪಾನ ತಯಾರಿಸೋ ಕಂಪನಿಗಳು ಕೂಡ ಇಂತಹ ಸೆಲೆಬ್ರೇಷನ್ಗಾಗಿಯೇ ವಿಶೇಷ ಆಫರ್ಗಳನ್ನ ನೀಡಿ ಯುವಕರನ್ನ ಮತ್ತಷ್ಟು ಕುಡಿದು ಕುಪ್ಪಳಿಸುವಂತೆ ಪ್ರೇರೇಪಿಸುತ್ತೆ. ಅಷ್ಟೇ ಅಲ್ಲ, ಪಾಶ್ಚಿಮಾತ್ಯ ದೇಶಗಳಿಂದ ಪ್ರಭಾವಿತರಾಗಿ ಭಾರತದಲ್ಲೂ ನಡೆಯೋ ಜನವರಿ ಒಂದರ ಸೆಲೆಬ್ರೇಷನ್ ಅಕ್ಷರಶಃ ಯುವಕರನ್ನ ದಿಕ್ಕು ತಪ್ಪಿಸಿ ಭಾರತ ನೆಲದ ನೈಜ ಅಸ್ಮಿತೆಯನ್ನೇ ನಾಶ ಮಾಡೋದ್ರ ಒಂದು ಪ್ರಯತ್ನ ಅಂದ್ರೂ ತಪ್ಪಾಗೋದಿಲ್ಲ. ಹೌದು ಸ್ನೇಹಿತರೆ, ನಾವು ಸದ್ಯ ಹಿಂದೂ, ಮುಸ್ಲಿಂ, ಕಾಂಗ್ರೆಸ್, ಬಿಜೆಪಿ ಅಂತ ಸದಾ ಕಿತ್ತಾಟದಲ್ಲಿ ನಮ್ಮ ನೆಲದ ನೈಜ ಅಸ್ತಿತ್ವವನ್ನೇ ಮರೀತಿದ್ದೀವಿ. ಇಷ್ಟಕ್ಕೂ ಯಾವುದು ಆ ನೈಜ ಅಸ್ತಿತ್ವ ಅಂತೀರಾ? ಅದುವೇ ಅನಾದಿ ಕಾಲದಿಂದಲೂ ಪ್ರಕೃತಿಯೊಂದಿಗೆ ಬೆಸೆದುಕೊಂಡು ಪ್ರಕೃತಿಯನ್ನೇ ಪೂಜಿಸಿಕೊಂಡು ಬರುತ್ತಿರೋ ನೆಲಮೂಲದ ಸಂಸ್ಕೃತಿ. ಸ್ನೇಹಿತರೆ, ತಲತಲಾಂತರದಿಂದಲೂ ನಮಗೆ ಹೊಸ ವರ್ಷ ಅಂದ್ರೆ ಅದು ಚೈತ್ರ ಮಾಸದ ಶುಕ್ಲ ಪಕ್ಷದ ಮೊದಲ ದಿನ. ಆ ಸಮಯದಲ್ಲಿ ಪ್ರಕೃತಿಯೇ ಹಚ್ಚ ಹಸುರಾಗಿ ಹೊಸತನದಿಂದ ಕಂಗೊಳಿಸುತ್ತೆ. ಹೊಸದಾಗಿ ಚಿಗುರಿದ ಗಿಡ ಮರಗಳ ಎಲೆ ಹೂವುಗಳು ಘಮಘಮಿಸುವ ಪರಿಮಳ ಬೀರುತ್ತಾ ಪ್ರಕೃತಿಯ ಸೌಂದರ್ಯವನ್ನ ಹೆಚ್ಚಿಸುತ್ತೆ. ಅಂತಹ ಪ್ರಕೃತಿಯೇ ಸ್ವಾಗತಿಸೋ ಹೊಸತನವೇ ನಮಗೆ ಹೊಸ ವರ್ಷ. ಯಾಕಂದ್ರೆ ಪ್ರಕೃತಿಯಲ್ಲಿ ಮೂಡೋ ಹೊಸತನ ನಮ್ಮಲ್ಲೂ ಹೊಸ ಹೊಸ ಪ್ರಾರಂಭಗಳಿಗೆ ಬೇಕಾದ ಧನಾತ್ಮಕ ಶಕ್ತಿ ನೀಡುತ್ತೆ. ನಮ್ಮ ಯಶಸ್ಸಿನ ಹಾದಿಗೆ ಹೊಸ ಸ್ಫೂರ್ತಿ ನೀಡುತ್ತೆ. ಅದಕ್ಕೆ ಅಂತಹ ವಸಂತ ಕಾಲದಲ್ಲೇ ಮದುವೆ, ನಾಮಕರಣ, ಗೃಹ ಪ್ರವೇಶ ಎನ್ನುವ ಎಷ್ಟೋ ಆಚರಣೆಗಳನ್ನ ನಮ್ಮ ಪೂರ್ವಜರು ಕೂಡ ಅನಾದಿ ಕಾಲದಿಂದ ಮಾಡಿಕೊಂಡು ಬರುತ್ತಿದ್ರು.
ಅಂತಹ ಹೊಸತನಕ್ಕೆ ಸಾಕ್ಷಿಯಾಗಿದ್ದ ಪ್ರಕೃತಿದತ್ತವಾದ ಹೊಸ ವರ್ಷವನ್ನ ಆಚರಿಸೋದು ನಮ್ಮ ಸಂಸ್ಕೃತಿ, ಈ ನೆಲದ ಅಸ್ತಿತ್ವ. ಅದು ಬಿಟ್ಟು ಇಡೀ ಜಗತ್ತೇ ಹೊಸ ವರ್ಷ ಅಂತ ಜನವರಿ ಒಂದು ಆಚರಿಸುತ್ತೆ. ಅದಕ್ಕೆ ನಾವು ಕುಡಿದು ಕುಪ್ಪಳಿಸ್ತೀವಿ, ಕುಣಿದು ಮೈಮರೆಯುತ್ತೀವಿ ಅಂದ್ರೆ ಅದು ನಿಮ್ಮ ಆಯ್ಕೆ. ಆದ್ರೆ ಒಂದು ಮಾತ್ರ ಸತ್ಯ ಸ್ನೇಹಿತರೆ, ಕುಡಿದು ಕುಪ್ಪಳಿಸೋದು ಯಾವತ್ತಿಗೂ ಹೊಸತನವಲ್ಲ. ನ್ಯೂ ಇಯರ್ ಸೆಲೆಬ್ರೇಷನ್ ಹೆಸರಲ್ಲಿ ಅತಿ ದೊಡ್ಡ ಸ್ಕ್ಯಾಮ್ ನಡೀತಿರೋದು ಸುಳ್ಳಲ್ಲ. ನೀವು ಕುಡಿಯೋ ಎಣ್ಣೆಯಿಂದ ಹಿಡಿದು ಟಿವಿಯಲ್ಲಿ ನೋಡೋ ರಿಯಾಲಿಟಿ ಶೋಗಳವರೆಗೂ ಎಲ್ಲವೂ ಕಮರ್ಷಿಯಲ್. ಕೆಲವೇ ಕೆಲವು ಮಂದಿಯ ಗಳಿಕೆಗಾಗಿಯೇ ಇಂತಹ ಆಚರಣೆಗಳನ್ನ ವ್ಯವಸ್ಥಿತವಾಗಿ ಪ್ಲಾನ್ ಮಾಡಲಾಗುತ್ತೆ. ಅಂತಹ ಆಚರಣೆಗಳಲ್ಲಿ ಇಂದಿನ ಯುವ ಜನಾಂಗ ಮರುಳಾಗಬೇಕು ಅಂತಾನೆ ಮತ್ತಷ್ಟು ಆಕರ್ಷಕವಾಗಿ ಆ ಕಾರ್ಯಕ್ರಮಗಳನ್ನ ಆಯೋಜಿಸಲಾಗ್ತಿದೆ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಒಂದು ದೇಶದ ವೈವಿಧ್ಯಮಯ ಸಂಸ್ಕೃತಿಯನ್ನೇ ಬುಡ ಸಮೇತ ಕಿತ್ತು ಹಾಕಲು ನಡೆಯುತ್ತಿರೋ ಹುನ್ನಾರಗಳಲ್ಲಿ ಜನವರಿ ಒಂದರ ಸೆಲೆಬ್ರೇಷನ್ ಕೂಡ ಒಂದು ಎನ್ನುವುದನ್ನ ಇವತ್ತಿನ ಯುವ ಜನಾಂಗ ಮಾತ್ರವಲ್ಲ, ಭಾರತದ ವೈವಿಧ್ಯಮಯ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಬೇಕು ಅಂತ ಬಯಸೋ ಪ್ರತಿಯೊಬ್ಬರೂ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಇಲ್ಲದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಅಸ್ತಿತ್ವಕ್ಕಾಗಿ, ನಮ್ಮ ವೈವಿಧ್ಯಮಯ ಸಂಸ್ಕೃತಿಯ ಉಳಿವಿಗಾಗಿ, ನಮ್ಮ ಪೂರ್ವಜರು ಬಿಟ್ಟು ಹೋದ ಪ್ರಕೃತಿದತ್ತವಾದ ವಿಚಾರಗಳಿಗಾಗಿ ದೊಡ್ಡ ದೊಡ್ಡ ಯುದ್ಧಗಳೇ ಮಾಡಬೇಕಾಗಿ ಬರೋದು ಅಕ್ಷರಶಃ ಸತ್ಯ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.